ಕಳೆದ ಮೂವತ್ತು ವರ್ಷಗಳಿಂದ ರೋಗಗ್ರಸ್ತಗೊಂಡಿದ್ದ ಹಳೆ ದಾಂಡೇಲಿಯ ಸರ್ಕಾರಿ ಕಟ್ಟಿಗೆ ಮಿಲ್ಗೆ ರವಿವಾರ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಿರಂಜನ್ ಕುಮಾರ್, ನಿರ್ದೇಶಕರು ಹಾಗೂ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಪರಿಶೀಲಿಸಿದರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭವಾಗಿದ್ದ ಈ ಕಟ್ಟಿಗೆ ಮಿಲ್ ಶತಮಾನದ ಇತಿಹಾಸ ಹೊಂದಿದೆ. ಅಂದು ದೇಶದೆಲ್ಲೆಡೆ ರೈಲ್ವೆ ಮಾರ್ಗಗಳಿಗೆ ಬಳಸುವ ಸ್ಲೀಪರ್ಸ್ಗಳಿಗೆ ದಾಂಡೇಲಿಯ ಕಟ್ಟಿಗೆಯನ್ನೇ ಹೆಚ್ಚಾಗಿ ಬಳಸುತ್ತಿದ್ದರಿಂದ ಆಗ ಈ ಶಾಮಿಲ್ ಬಹುಬೇಡಿಕೆಯ ಉದ್ಯಮವಾಗಿ ಬೆಳೆದಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶ ಸ್ವಾತಂತ್ರ್ಯವಾಗುತ್ತಿದ್ದಂತೆಯೇ ಈ ಸಾಮಿಲನ್ನ ಜೈ ಹಿಂದ್ ಸಾಮಿಲ್ ಎಂದು ಮರುನಾಮಕರಣ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂದ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ವ್ಯಾಪ್ತಿಯೊಳಗಡೆ ಈ ಸಾಮಿಲನ್ನ ವಿಲೀನಗೊಳಿಸಲಾಯಿತು. ಬೇಡಿಕೆ ಕಡಿಮೆಯಾದಂತೆ ಕ್ರಮೇಣ ಈ ಕಟ್ಟಿಗೆ ಮಿಲ್ ಶಾಪಗ್ರಸ್ತ ಉದ್ಯಮದಂತಾಗಿತ್ತು. ಹತ್ತು ಎಕರೆಯಷ್ಟು ವಿಸ್ತಾರದ ಜಾಗದಲ್ಲಿರುವ ಈ ಸಾಮಿಲ್ನ ಸುತ್ತಲೂ ಸಂಚರಿಸಿ ಪರಿಶೀಲಿಸಿದ ನಿರಂಜನ್ ಅಲ್ಲಿರುವ ಮರ ಕೊರೆಯುವ ಯಂತ್ರ, ಕಟ್ಟಿಗೆ ದಾಸ್ತಾನು, ಇರುವ ಸಿಬ್ಬಂದಿಗಳು, ಅವಶ್ಯವಿರುವ ಸಿಬ್ಬಂದಿಗಳು, ಗೋಡೌನ್ ಹಾಗೂ ಮಾಡಬೇಕಾದ ಇತರೆ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಪಡೆದ್ರು. ಸ್ಥಳದಲ್ಲಿದ್ದ ಕಾರ್ಪೆಂಟರ್ ಸಿಎಸ್ ವಸ್ತ್ರದರು ಉಡ್ಯಾರ್ಡ್ ಕಾರ್ಪೆಂಟರ್ ಕಾರ್ನರ್ ಮಾಡುವ ಜೊತೆಗೆ ಈ ಕಟ್ಟಿಗೆ ಮಿಲ್ಲನ್ನ ಯಾವ ರೀತಿ ಅಭಿವೃದ್ಧಿಪಡಿಸಬಹುದೆನ್ನುವ ಬಗ್ಗೆ ತಿಳಿಸಿದ್ರು. ಕೆಎಸ್ಎಫ್ಐಸಿ ಧಾರವಾಡ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಾಲಕೃಷ್ಣ ಸಹ ಅಧ್ಯಕ್ಷರಿಗೆ ಮಾಹಿತಿ ನೀಡಿದ್ರು. ಈ ಸಂದರ್ಭದಲ್ಲಿ karavali munjavu digital ಜೊತೆ ಮಾತನಾಡಿದ ನಿರಂಜನ್, ನಮ್ಮ ಕೆಎಸ್ಎಫ್ಐಸಿ ಅಧೀನದಲ್ಲಿರುವ ಎಲ್ಲ ಸರ್ಕಾರಿ ಸಾಮಿಲ್ ಘಟಕಗಳಿಗೆ ಭೇಟಿ ನೀಡಿ ಪರಿಶೀಲಿಸುತ್ತಿದ್ದೇವೆ. ದಾಂಡೇಲಿಯ ವಿಶಾಲವಾದ ಜಾಗದಲ್ಲಿ ನಮ್ಮ ಸಾಮಿಲ್ ಇದೆ, ಆದ್ರೆ ಶಿಥಿಲಾವಸ್ಥೆಗೆ ತಲುಪಿದೆ. ಸಿಬ್ಬಂದಿಗಳ ಹಾಗೂ ಮೂಲ ಸೌಕರ್ಯದ ಕೊರತೆ ಇದೆ. ಮುಂದೆ ಅದೆಲ್ಲ ಬಗೆಹರಿಸಿ ಈ ಸಾಮಿಲನ್ನ ಪುನಶ್ಚೇತನಗೊಳಿಸುವ ಜೊತೆಗೆ ಇಲ್ಲಿ ಆಗಬೇಕಾದ ಕೆಲಸಗಳ ಬಗ್ಗೆ ತಜ್ಞರನ್ನ ಕರೆಯಿಸಿ ಸಲಹೆ ಪಡೆದು ಈ ಸಾಮಿಲ್ ಅಭಿವೃದ್ಧಿಪಡಿಸುವ ಭರವಸೆಯನ್ನ ನೀಡಿದ್ರು. ಯಾವುದೇ ಕಾರಣಕ್ಕೂ ಈ ಸಾಮಿಲ್ ಸ್ಥಗಿತವಾಗುವುದಿಲ್ಲ. ಕೆಲವೇ ದಿನದಲ್ಲಿ ಇದಕ್ಕೊಂದು ಹೊಸ ರೂಪ ನೀಡಲು ಪ್ರಯತ್ನಿಸಲಾಗುವುದೆಂದು ಹೇಳಿದ್ರು.
ಏನೆಲ್ಲ ಇಲ್ಲಿ ಕೊರತೆಗಳಿದೆ ಅಷ್ಟು ಕೊರತೆಗಳನ್ನು ನೀಗಿಸುವಂಥ ಪ್ರಯತ್ನ ಮಾಡ್ತೀವಿ. ಈಗ ಸಿಬ್ಬಂದಿ ಕೊರತೆ ಇದೆ ಅನ್ನೋದ್ರ ಬಗ್ಗೆ ಈಗ ಗಮನಕ್ಕೆ ಬಂದಿದೆ ಈಗ ನಮಗೆ. ಆಮೇಲೆ ಎಲ್ಲ ಶಿಥಿಲಗೊಂಡಿದೆ, ಮಿಷಿನ್ ಭಾಳ ಹಳೇದಾಗಿದೆ. ಇಷ್ಟೆಲ್ಲನೂ ರೆಕ್ಟಿಫೈ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಈಗ ನಮ್ಮ ಭಾವನೆಗಳೇನಿತ್ತು ಅಲ್ಲಿ ದಾಂಡೇಲಿಯಲ್ಲಿ ಬೇರೆ ಪ್ರೈವೇಟ್ ಅವ್ರು ಬಂದಿರೋದ್ರಿಂದ ನಮ್ಮ ನಿಗಮದ ನಡೀತಿರುವಂಥದ್ದಕ್ಕೆ ಇಲ್ಲಿ ಸ್ಕೋಪ್ ಕಡಿಮೆ ಆಗಿದೆ ಅನ್ನೋ ಥರದಲ್ಲಿ. ಈಗ ನಾವು ಇಲ್ಲಿ ವಾಸ್ತವ ಬಂದು ನೋಡಿದ ಮೇಲೆ ಇಲ್ಲಿ ಮಾಡಿದ್ರೆ ನಡೀತದೆ ಅನ್ನೋ ಥರದಲ್ಲಿ ಕಾಣ್ತಾ ಇದೆ. ಹಂಗಾಗಿ ಅವಕಾಶಗಳಿದೆ, ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ನಮ್ಮ ಯೂನಿಟ್ಗಳನ್ನು ಭೇಟಿ ಮಾಡುವಂಥದ್ದನ್ನು ಮಾಡ್ತಾ ಇದ್ವಿ. ಆ ಪ್ರಕಾರವಾಗಿಯೇ ಈಗ ದಾಂಡೇಲಿಗೆ ಬಂದಿರುವಂಥದ್ದು. ದಾಂಡೇಲಿಯಲ್ಲಿ ದೊಡ್ಡ ಅರಣ್ಯ ಪ್ರದೇಶ ಇರುವಂಥ ಜಾಗ ಇದು. ಇಲ್ಲಿ ಈಗಾಗಲೇ ನಮ್ಮ ಅರಣ್ಯ ನಿಗಮಕ್ಕೆ ಸೇರಿದಂಥ ಒಂದು ಸಾಮಿಲ್ಲು ದೊಡ್ಡ ಪ್ರಮಾಣದಲ್ಲಿದೆ. ಭಾಳಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡಿದಂಥದ್ದು. ಇಲ್ಲಿ ನೀವು ಹೇಳಿದ ಹಾಗೇನೆ ಭಾಳಷ್ಟು ಜನ ಇಲ್ಲಿ ಕೆಲಸ ಮಾಡಿದಂಥದ್ದು. ಹಾಗಾಗಿ ಇದು ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿದೆ. ಈಗ ಅದನ್ನು ಪುನರ್ಜೀವನ ಕೊಡುವಂಥದ್ದು, ರೆಕ್ಟಿಫೈ ಮಾಡಿ ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇರುವಂಥದ್ದು, ನಿಗಮದ ಉದ್ದೇಶ ಇರುವಂಥದ್ದು. ಹಾಗಾಗಿನೇ ಅದನ್ನೆಲ್ಲ ಪರಿಶೀಲನೆ ಮಾಡಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಕ್ಸ್ಪರ್ಟ್ ತಂಡನ ಕಳಿಸಿ ಅದನ್ನು ಪರಿಶೀಲನೆ ಮಾಡಿಸಿ ಆನಂತರದ ದಿನಗಳಲ್ಲಿ ಅದನ್ನು ತೀರ್ಮಾನ ಮಾಡುವಂಥದ್ದನ್ನು ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಸಾಮಿಲ್ ಆವಾರದಲ್ಲಿ ಬೇಕಾಬಿಟ್ಟಿ ಬಿದ್ದುಕೊಂಡಿರುವ ಕಟ್ಟಿಗೆ ನಾಟಗಳ ಬಗ್ಗೆ ಹಾಗೂ ಅಸ್ವಚ್ಛತೆಯ ಬಗ್ಗೆ ಬೇಸರಿಸಿದ ನಿರಂಜನ್ ಈ ಸಾಮಿಲ್ ಆವಾರವನ್ನ ನೀಟಾಗಿ ಇಟ್ಟುಕೊಳ್ಳುವಂತಾಗಬೇಕೆಂದು ಸಿಬ್ಬಂದಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಕೆಎಸ್ಎಫ್ಐಸಿ ನಿರ್ದೇಶಕರಾದ ಎನ್ಟಿ ಮಹೇಶ್ ಗೌಡ, ಎನ್ಡಿ ಸತೀಶ್, ರಾಜೇಂದ್ರ, ಶ್ರೀಮತಿ ಭಾರತಿ ಹಾಗೂ ಕೆಎಸ್ಎಫ್ಐಸಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಾಲಕೃಷ್ಣ ಮುಂತಾದವರಿದ್ದರು. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲಾ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. ಇಪ್ಪತ್ತೇಳನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. ಶೇಕಡಾ ಮೂವತ್ತರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡಾ ಐವತ್ತರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.